ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ನಡೆದಾಡುವ ಅಪ್ಪಾಜಿಯವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. 1948ರಲ್ಲಿ ಓಗಪ್ಪಗೌಡರು ಅಂದರೆ ಅವರ ತಂದೆ ಬಿಜ್ಜರಗಿಯಲ್ಲಿಯೇ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಸಿದ್ಗೊಂಡರನ್ನು ದಾಖಲು ಮಾಡಿದರು. ಸಿದ್ದರಾಯ ಮಸಳಿ, ಅಡಿವೆಪ್ಪ ಕಲಘಟಗಿ ಎಂಬ ಇಬ್ಬರು ಶಿಕ್ಷಕರ ಮಾರ್ಗದರ್ಶನದಿಂದ 1955ರಲ್ಲಿ ಸಿದ್ಗೊಂಡರು ಮುಲ್ಕಿ ಪಾಸು ಮಾಡಿದರು. ಗುರುಗಳಿಂದ ಕನ್ನಡ, ಹಿಂದಿ, ಮರಾಠಿ, ಇಂಗ್ಲೀಷ್ ಭಾಷೆಗಳಲ್ಲಿ ಚೆನ್ನಾಗಿ ವಿದ್ಯೆ ಸಂಪಾದಿಸಿ ಗುರುಗಳ ಹೃದಯ ಗೆದ್ದಿದ್ದರು. ಈ ಮಧ್ಯದಲ್ಲಿಯೇ ಬಿಜ್ಜರಗಿಯಲ್ಲಿ ಶಾಲೆ ಕಲಿತರು. ವಿಜಯಪುರದ ಕನ್ನಡ ಶಾಲೆಯಿಂದ ಹೊರಬರುತ್ತಿರುವ ಕೈಬರಹದ ಪತ್ರಿಕೆಯಲ್ಲಿ ಸಿದ್ಗೊಂಡರು ಲೇಖನಗಳು ಪ್ರಕಟಗೊಂಡು ಆಗ ದೊಡ್ಡ ಸುದ್ದಿ ಆಗಿದ್ದರು. ಅವರ ಜಾಣ್ಮೆ ಜಿಲ್ಲೆಯಲ್ಲಿ ಎಲ್ಲ ಕಡೆಗೂ ಜನಜನಿತವಾಯಿತು. ಅವರ ಪತ್ರಿಕಾ ಲೇಖನಗಳ ಆಸಕ್ತಿ, ಮಲ್ಲಿಕಾರ್ಜುನ ಸ್ವಾಮೀಜಿಯವರ ದರ್ಶನಾಪೇಕ್ಷೆಗಳ ಕಾರಣದಿಂದ ಆಗಾಗ ವಿಜಯಪುರಕ್ಕೆ ಬಂದು ಹೋಗುತ್ತಿದ್ದರು. ನಾಲ್ಕೈದು ದಿನ ಆಶ್ರಮದಲ್ಲಿ ಇದ್ದು ಗುರುಗಳ ದರ್ಶನ ಪಡೆಯುತ್ತಿದ್ದರು. ಹೀಗೆ ಗುರುಗಳ ಬಗ್ಗೆ ದಿನಾಲು ಸ್ವಲ್ಪ ನೋಡ್ಕೊತ ಹೋಗೋಣ. ಯಾಕಂದ್ರೆ ಮಹಾದೇವರು ಅವರನ್ನು ನಾವು ನೋಡೀವಿ, ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅನ್ಬೋದು, ಮಹಾದೇವ್ ಅನ್ಬೋದು, ಸಿದ್ದೇಶ್ವರ ಅಪ್ಪಾಜಿ ನಿಮಗೆ ಏನು ತಿಳಿತದ ಅನ್ಬಹುದು. ಇನ್ನು ಒಂದು ತಿಂಗಳಾಯ್ತಂದ್ರೆ 2 ವರ್ಷ, ಜನವರಿ 2ನೇ ತಾರೀಕಿಗೆ 2 ವರ್ಷ ಆಗ್ತದೆ. ಅವರಿಗೆ ನೆನಪಿಗೋಸ್ಕರ ನಾವು ಆದಷ್ಟು ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾಕಂದ್ರೆ ಮಹಾನುಭಾವಗಳ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ. ಶರಣು ಶರಣಾರ್ಥಿಗಳು.